R C B ಮತ್ತು C S K ಮಹಾಕಾಳಗಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನತ್ತ ಈಗಾಗಲೇ ಅಭಿಮಾನಿಗಳು ಬಂದು ಅಲ್ಲಿ ಸೇರಿದ್ದಾರೆ. R C B C S C S K ಪರ ಎರಡೂ ಕಡೆಯಿಂದ ಕೂಡ ಈಗ ಜೈಕಾರ. ಜಿದ್ದಾಜಿದ್ದಿನ ಕದನಕ್ಕೆ ಸಾಕ್ಷಿ ಆಗಲಿದೆ ಇವತ್ತಿನ ಪಂದ್ಯ. ಧೋನಿ ವಿರಾಟ್ ದರ್ಶನಕ್ಕೆ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ಬಹಳ ಮುಖ್ಯ ಆರ್ ಸಿ ಬಿಗೆ ಇವತ್ತಿನ ಪಂದ್ಯ, ಸಿ ಎಸ್ ಕೆಗೂ ಕೂಡ. ಆರ್ ಸಿ ಬಿಗೆ ಪ್ಲೇ ಆಫ್ ತಲುಪೋದಕ್ಕೆ ಇವತ್ತಿನ ಪಂದ್ಯ ಬಹಳ ನಿರ್ಣಾಯಕವಾಗಿದೆ. ಇದೀಗ ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಮಾಲ್ತೇಶ್ ಜಗಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾಲ್ತೇಶ್, ಇವತ್ತಿನ ಮ್ಯಾಚ್ ಫೈನಲ್ಗೆ ಕೂಡ ಇಷ್ಟೊಂದು ಎಕ್ಸೈಟ್ಮೆಂಟ್ ಇರುತ್ತೋ ಗೊತ್ತಿಲ್ಲ ಫೈನಲ್ ಮ್ಯಾಚ್ಗೆ, ಆದ್ರೆ ಇವತ್ತಿನ ಮ್ಯಾಚ್ ಒಂದು ರೀತಿ ಫೈನಲ್ ಬಿಫೋರ್ the final ಅನ್ನೋ ರೀತಿ ಆಗಿದೆ. ಇನ್ನೊಂದ್ ಕಡೆ ಮಳೆಯ ಆತಂಕ. ಸೊ ಏನಂತಾರೆ ಅಲ್ಲಿನ ಅಭಿಮಾನಿಗಳು? ಸದ್ಯಕ್ಕೆ ಹೇಗಿದೆ ಅಲ್ಲಿನ ವೈಬ್ ಈಗ?
ಅವಿನಾಶ್, ಖಂಡಿತ ಇವತ್ತಿನ ಒಂದು ಆರ್ ಸಿ ಬಿ ಮತ್ತೆ ಚೆನ್ನೈ ಸೂಪರ್ ಕಿಂಗ್ಸ್ ನಡುವಿನ ಒಂದು ರೋಚಕ ಹಣಾಹಣಿಗೆ ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಇರ್ತಕ್ಕಂಥದ್ದು, ಕೆಲವೇ ಗಂಟೆಗಳು ಬಾಕಿ ಇರ್ತಕ್ಕಂಥದ್ದು. ಹೀಗಾಗಿ ಏನಂತಂದ್ರೆ ಎರಡು ತಂಡಗಳ ಗೆ ಸಪೋರ್ಟ್ ಮಾಡ್ಲಿಕ್ಕಂತ ಸಾಕಷ್ಟು ಸಂಖ್ಯೆ ಅಭಿಮಾನಿಗಳು ಇಲ್ಲಿ ಬಂದಿರತಕ್ಕಂಥದ್ದು. ಅಂದ್ರೆ ಆರ್ ಸಿ ಬಿಯ ಅಭಿಮಾನಿಗಳು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಸಿ ಎಸ್ ಕೆ ಅಭಿಮಾನಿಗಳಿರ್ತಕ್ಕಂಥದ್ದು. ಇಡೀ ಒಂದು ಮೈದಾನದ ಹೊರಭಾಗದಲ್ಲಿ ಸದ್ಯಕ್ಕೆ ಕಂಡು ಬರ್ತಾ ಇರ್ತಕ್ಕಂಥ ಒಂದು ದೃಶ್ಯಾವಳಿ ನೋಡ್ತಾ ಇರ್ಬೋದು. ಅಂದ್ರೆ ಅಪ್ಪಟ ಆರ್ ಸಿ ಬಿ ಅಭಿಮಾನಿಗಳು ಮತ್ತು ವಿರಾಟ್ ಅವರ ಅಭಿಮಾನಿಗಳು ಕೂಡ ಇಲ್ಲಿ ಕೆನ್ನೆ ಮೇಲೆ ಆರ್ ಸಿ ಬಿ ಅಂತ ಒಂದ್ ಕಡೆ ಬರ್ಕೊಂಡು ವಿರಾಟ್ ಅಂತ ಬರ್ಕೊಂಡು ಬಂದಿರತಕ್ಕಂಥದ್ದು, ಜೈಕಾರವನ್ನ ಕೂಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಮಹಿಳಾ ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಆರ್ ಸಿ ಬಿ ಸಿಡಿಲ್ ಹೊಡೆದಂಗೆ ಇರುತ್ತೆ, ಇವತ್ತು ಚೆನ್ನೈ ಎಲ್ಲ ಪುಡಿ ಪುಡಿ ಆಗೋಗ್ಬಿಡುತ್ತೆ. ಅಂಡ್ ಆರ್ ಸಿ ಬಿ win ಆಗೇ ಆಗುತ್ತೆ ಪಕ್ಕ. ಜೈ ಆರ್ ಸಿ ಬಿ.
ಇದು ಆರ್ ಸಿ ಬಿ ಅಭಿಮಾನಿ ಹೇಳ್ತಕ್ಕಂಥದ್ದು. ಪ್ಲೇ ಆಫ್ಗೆ ಹೋಗ್ಲಿಕ್ಕೆ ಏನಂತಂದ್ರೆ ಇದು ಒಂದು ಮಹತ್ವದ ಪಂದ್ಯ ಆಗಿರ್ತಕ್ಕಂಥದ್ದು ಎರಡು ತಂಡಗಳಿಗೆ. ಸೊ ಇಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ನ ಅಭಿಮಾನಿ ಇದ್ದಾರೆ, ಅವ್ರನ್ನು ಮಾತಾಡ್ಸೋಣ. ಸರ್, ಏನ್ ಹೇಳ್ತೀರಾ, ಎಷ್ಟು ಕುತೂಹಲ ಇದೆ, ಪಂದ್ಯ ಯಾರು ಗೆಲ್ಬೋದು ಅನ್ನೋದು?
ಸರ್, ಇದು ಒಂಥರ ಮಸ್ಟ್ ವಿನ್ ಗೇಮ್ ಎರಡು ಟೀಮ್ಗೂ. ಒಳ್ಳೆ ಫೈಟ್ ಇರುತ್ತೆ. ಮಳೆ ಒಂದು ಬಂದಿಲ್ಲ ಅಂದ್ರೆ ಸೂಪರ್ ಮ್ಯಾಚು, ವರ್ತ್, ಚೆನ್ನಾಗಿರುತ್ತೆ. ಯಾರು ಗೆದ್ರೇನು ಚೆನ್ನಾಗಿ ಒಳ್ಳೇದೇ.
ಎಸ್, ಇದು ಚೆನ್ನೈ ಸೂಪರ್ ಕಿಂಗ್ಸ್ ನ ಅಭಿಮಾನಿ ಮಾತಾಗಿರ್ತಕ್ಕಂಥದ್ದು. ಅಂದ್ರೆ ಧೋನಿ ಮತ್ತು ವಿರಾಟ್ ಕೊಹ್ಲಿ ಅವರ ಒಂದು ಆಟವನ್ನು ಕಣ್ತುಂಬಿಕೊಳ್ಳಿಕ್ಕೆ ಮೈದಾನದಲ್ಲಿ ನೇರವಾಗಿ ಕಣ್ತುಂಬಿಕೊಳ್ಳಿಕ್ಕೆ ಕಾತುರದಿಂದ ಅಭಿಮಾನಿಗಳು ಕಾಯ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನಂತಂದ್ರೆ ಮಳೆ ಬರದೇ ಇದ್ರೆ ಒಂದು ದೊಡ್ಡ ಫೈಟ್ ಇರುತ್ತೆ, ಒಂದು ರೋಚಕ ಪಂದ್ಯ ಆಗುತ್ತೆ ಅನ್ನೋಂಥ ಕುತೂಹಲದಲ್ಲಿ ಅಭಿಮಾನಿಗಳು ಕಾಯ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನಂತಂದ್ರೆ ಎರಡೂ ತಂಡಗಳಿಗೆ ಒಂದು ಪ್ಲೇ ಆಫ್ಗೆ ಹೋಗ್ಲಿಕ್ಕೆ ಅವಕಾಶ ಇರ್ತಕ್ಕಂತಹ ಪಂದ್ಯ ಇದು. ಸೊ ಒಂದ್ ರೀತಿ ನೀವು ಹೇಳದ ಹಾಗೆ ಫೈನಲ್ ಪಂದ್ಯಕ್ಕಿಂತ ಹೆಚ್ಚಾಗಿ ಇಲ್ಲಿ ಅಭಿಮಾನಿಗಳಲ್ಲಿ ಕುತೂಹಲ ಇರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಜಗಿನ್.
ಜೈ R C B, Jai R C B.